Hi, welcome back to our YouTube channel. ಇವತ್ತು ನಾವು Elctronics ನಲ್ಲಿ ಬರುವಂತಹ ಆಕ್ಟಿವ್ ಕಾಂಪೋನೆಂಟ್ ಬಗ್ಗೆ ತಿಳಿಯೋಣ. ಆಕ್ಟಿವ್ ಕಾಂಪೋನೆಂಟ್ ಎಂದರೇನು, ಆಕ್ಟಿವ್ ಕಾಂಪೋನೆಂಟ್ನ ವಿಧಗಳು ಮತ್ತು ಆಕ್ಟಿವ್ ಕಾಂಪೋನೆಂಟಿನ ಉಪಯೋಗಗಳ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ಆಕ್ಟಿವ್ ಕಾಂಪೋನೆಂಟ್ ಎಂದರೆ ಏನು? Active component are a device that can control electrical signal, often requiring an external power source to operate. ಅಂದರೆ ಆಕ್ಟಿವ್ ಕಾಂಪೋನೆಂಟ್ ಎಲೆಕ್ಟ್ರಿಕಲ್ ಸಿಗ್ನಲ್ಗಳನ್ನು ಕಂಟ್ರೋಲ್ ಮಾಡುತ್ತದೆ ಮತ್ತು ಆಕ್ಟಿವ್ ಕಾಂಪೋನೆಂಟ್ ಆಪರೇಟ್ ಆಗಲು ಎಕ್ಸ್ಟರ್ನಲ್ ಪವರ್ ಸೋರ್ಸ್ ಬೇಕಾಗುತ್ತದೆ. ಇದರಲ್ಲಿ ಮೂರು ವಿಧದ ಆಕ್ಟಿವ್ ಕಾಂಪೋನೆಂಟ್ಗಳಿವೆ. ಮೊದಲನೆಯದು ಟ್ರಾನ್ಸಿಸ್ಟರ್, ಎರಡನೆಯದು ಡಯೋಡ್, ಮೂರನೆಯದು IC. ಹಾಗಿದ್ದರೆ ಮೊದಲು ಟ್ರಾನ್ಸಿಸ್ಟರ್ ಎಂದರೇನು ತಿಳಿಯೋಣ. A transistor is a fundamental semiconductor device used to amplify or switch electronic signal and electrical power. Transistor ಒಂದು ವಿಧದ ಸೆಮಿಕಂಡಕ್ಟರ್ ಡಿವೈಸ್. ಇದನ್ನು ಎಂಪ್ಲಿಫೈ ಅಥವಾ ಸ್ವಿಚ್ ಆಗಿ ಎಲೆಕ್ಟ್ರಾನಿಕ್ ಸಿಗ್ನಲ್ಗಳಲ್ಲಿ ಮತ್ತು ಎಲೆಕ್ಟ್ರಿಕಲ್ ಪವರ್ಗಳಲ್ಲಿ ಉಪಯೋಗಿಸುತ್ತಾರೆ. ಹಾಗಿದ್ದರೆ ನಾವು ಮುಂದೆ ಟ್ರಾನ್ಸಿಸ್ಟರ್ ಸಿಂಬಾಲನ್ನು ಈಗ ನಾವು ನೋಡಬಹುದು. ಟ್ರಾನ್ಸಿಸ್ಟರ್ನಲ್ಲಿ ಎರಡು ವಿಧಗಳಿವೆ. ಒಂದು PNP transistor, ಮತ್ತೊಂದು NPN transistor. ಈ ಚಿತ್ರದಲ್ಲಿ ನೀವು ಕಾಣಬಹುದು. ಈಗ ನಾವು ಟ್ರಾನ್ಸಿಸ್ಟರ್ನ ಉಪಯೋಗಗಳ ಬಗ್ಗೆ ತಿಳಿಯೋಣ. Use of transistor. ಟ್ರಾನ್ಸಿಸ್ಟರ್ಗಳನ್ನು ಸ್ವಿಚಸ್ ಆಗಿ, ಆಂಪ್ಲಿಫೈಯರ್ಸ್ ಆಗಿ, ಆಸಿಲೇಟರ್ಸಲ್ಲಿ ಮತ್ತು ಮಾಡ್ಯುಲೇಟರ್ ಮತ್ತು ಡಿಟೆಕ್ಟರ್ ಸರ್ಕ್ಯೂಟ್ಗಳಲ್ಲಿ ಉಪಯೋಗಿಸುತ್ತಾರೆ. ಮುಂದೆ ನಾವು ಆಕ್ಟಿವ್ ಕಾಂಪೋನೆಂಟ್ನ ವಿಧವಾದ ಡಯೋಡ್ ಬಗ್ಗೆ ತಿಳಿಯೋಣ. A diode is a two-terminal electronic component that conducts electricity primarily in one direction. It has high resistance on one end and low resistance on other end. ಅಂದರೆ ಡಯೋಡ್ ಎರಡು ಟರ್ಮಿನಲ್ನ ಕಾಂಪೋನೆಂಟ್ ಆಗಿರುತ್ತದೆ. ಅದರಲ್ಲಿ ಒಂದು ಟರ್ಮಿನಲ್ ಹೈ ರೆಸಿಸ್ಟೆನ್ಸ್ ಇರುತ್ತದೆ, ಮತ್ತೊಂದು ಟರ್ಮಿನಲ್ ಲೋ ರೆಸಿಸ್ಟೆನ್ಸ್ ಆಗಿರುತ್ತದೆ. ಈ ಚಿತ್ರದಲ್ಲಿ ನಾವು ಡಯೋಡ್ನ ಸಿಂಬಾಲನ್ನು ಕಾಣಬಹುದು ಮತ್ತು ಡಯೋಡ್ನ ಟರ್ಮಿನಲ್ ಆದ ಆನೋಡ್ ಮತ್ತು ಕ್ಯಾಥೋಡ್ಗಳನ್ನು ಇಲ್ಲಿ ನಾವು ನೋಡಬಹುದು. ಮುಂದೆ ನಾವು ಯೂಸಸ್ ಆಫ್ ಡಯೋಡ್ನ ನೋಡೋಣ. ಡಯೋಡ್ಗಳನ್ನು ರೆಕ್ಟಿಫಿಕೇಷನ್ಗಳಲ್ಲಿ, ಡಿಮಾಡ್ಯುಲೇಷನ್ಗಳಲ್ಲಿ, ಸ್ವಿಚ್ಚಿಂಗ್ಗಳಲ್ಲಿ ಮತ್ತು ಲಾಜಿಕ್ ಗೇಟ್ಸ್, ಕ್ಲಿಪ್ಪಿಂಗ್ ಸರ್ಕ್ಯೂಟ್ಗಳಲ್ಲಿ ಉಪಯೋಗಿಸುತ್ತಾರೆ. ಈಗ ನಾವು ಆಕ್ಟಿವ್ ಕಾಂಪೋನೆಂಟ್ನ ಮೂರನೇ ವಿಧವಾದ IC ಬಗ್ಗೆ ತಿಳಿಯೋಣ.
An IC is a small electronic device that combine multiple components like resistor, transistor and capacitor onto a single chip. IC ಒಂದು ಸ್ಮಾಲ್ ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರುತ್ತದೆ. ಇದು ಟ್ರಾನ್ಸಿಸ್ಟರ್, ರೆಸಿಸ್ಟರ್ ಮತ್ತು ಕೆಪಾಸಿಟರ್ಗಳನ್ನು ಒಳಗೊಂಡಿರುತ್ತದೆ. ಮುಂದೆ ನಾವು ಐಸಿಯ ಸಿಂಬಲನ್ನು ಈ ಚಿತ್ರದಲ್ಲಿ ಕಾಣಬಹುದು. ನಾವು ಐಸಿಯ ಉಪಯೋಗಗಳು, ಯೂಸಸ್ ಆಫ್ ಐಸಿ. ಐಸಿಗಳನ್ನು ಕಂಪ್ಯೂಟರ್ಗಳಲ್ಲಿ, ಸ್ಮಾರ್ಟ್ಫೋನ್ಗಳಲ್ಲಿ, television and monitors, laptop and ಟ್ಯಾಬ್ಲೆಟ್ಸ್ಗಳಲ್ಲಿ ಉಪಯೋಗಿಸುತ್ತಾರೆ. ಧನ್ಯವಾದಗಳು. Thank you for watching. Please share and subscribe this channel.